ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ದಣಿಗಳ ಬೆಳ್ಳಿ ಲೋಟ ಎನ್ನುವಂತಹ ಗದ್ಯ ಭಾಗದ ಮೇಲೆ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳನ್ನು ಕುರಿತು ಚರ್ಚೆ ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಈ ಗದ್ಯ ಭಾಗದ ಮೇಲೆ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳ ಕುರಿತು ಒಂದು ವಿಡಿಯೋ ಮಾಡಿದ್ದೀನಿ. ಅದು ಭಾಗ 1 ಅಂತ ಹೇಳಿ ನಾ ಇಲ್ಲಿ ಅಲ್ಲಿ ಮೇಲೆ ಕೊಟ್ಟೆ ಬಿಟ್ಟಿದ್ದೀನಿ. ಇವತ್ತಿನ ದಿವಸ ನಾನು ಭಾಗ 2ರಲ್ಲಿ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳನ್ನು ಕುರಿತು ಚರ್ಚೆ ಮಾಡ್ತಾ ಇದ್ದೀನಿ. ನೀವು ಎರಡೂ ವಿಡಿಯೋಗಳನ್ನು ಸರಿಯಾಗಿ ಗಮನಿಸಬೇಕು. ಇಲ್ಲಿ ಗದ್ಯ ಭಾಗದ ಸಾಲುಗಳನ್ನು ಕೊಟ್ಟಿದ್ದಾರೆ ನೋಡಿ. ಕಳ್ಳತನದ ಕಿರೀಟವನ್ನು ತನ್ನ ಮುರುಕಲು ಗುಡಿಸಲು ಚಾವಣಿಗೆ ಜೋಡಿಸಿದ್ದು, ತೂ ಬೆಳ್ಳಿಯದಾದರೇನಂತೆ, ಬುದ್ಧಿ ಮಣ್ಣಿಗಿಂತಲೂ ಬುರ್ನಾಸು, ಮೂರ್ಕಾಸಿನದ್ದು. ಪಟ್ಟದ ಮೇಲಿನ ಕತ್ತಿಗೆ ಚಟ್ಟದಲ್ಲಿರುವವನ ಮೇಲೆ ದಿಟ್ಟಿ ಎಂದಿಗೂ ಸಲ್ಲ, ಜಾತಿ ಹಾವಿಗ್ಯಾಕೆ ಎರೆಹುಳದಂತೆ ಕೆಸರು ಕೆದಕುವ ಕೆಲಸ. ಈ ಸಾಲುಗಳನ್ನು ಕೊಟ್ಟು ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಪ್ರಶ್ನೆಯನ್ನು ದಯವಿಟ್ಟು 2-3 ಸಾರಿ ಓದ್ಕೋಬೇಕು ನೀವು ಇದನ್ನು, ಯಾಕಂದರೆ ಇದರಲ್ಲಿ ನಿಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿಗೋದು. ಎಂಬ ಚಿನ್ನಮ್ಮನ ಮಾತುಗಳು ಯಾರನ್ನು ಕುರಿತದ್ದಾಗಿದೆ? ಯಾರನ್ನು, ಹೌದಾ? ಇಲ್ಲಿ ಯಾರನ್ನು ಅನ್ನುವಂಥ ಶಬ್ದವನ್ನು ನಾವು ಯಾವ್ದಕ್ಕೆ ಬಳಸ್ತೀವಿ ಅಂದರೆ ಮಾನವ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಶಬ್ದವನ್ನು ನಾವು ಇಲ್ಲಿ ಬಳಸ್ತೀವಿ. ಇಲ್ಲಿ ಬಳಸಿದ್ದಾರೆ ಅವರು, ಹೌದಾ? ಅಕಸ್ಮಾತ್ ಯಾವುದನ್ನು ಅಂತಂದಿದ್ರೆ ಅದು ನಪುಂಸಕ ಲಿಂಗಕ್ಕೆ ಅರ್ಥ ಆಕ್ಕಿತ್ತು. ಇಲ್ಲಿ ಯಾರನ್ನು ಅಂತಂದಾಗ ಮಾನವ ಜಾತಿಗೆ ಅಂದರೆ ಮನುಷ್ಯರಿಗೆ ಬಳಸಿರ್ತಕ್ಕಂಥದ್ದು ಅಂತ ದಯವಿಟ್ಟು ಇಂಥದನ್ನು ನೀವು ಅರ್ಥ ಮಾಡ್ಕೋಬೇಕಿಲ್ಲಿ, ಹೌದಾ? ಇಲ್ಲಿ 4 ಉತ್ತರಗಳನ್ನು ಕೊಟ್ಟಿದ್ದಾರೆ ನೋಡಿ. ಒಂದನೇದ್ದು ಬೆಳ್ಳಿ ಲೋಟ, ಎರಡನೇದ್ದು ಎರೆಹುಳ, ಮೂರನೇದ್ದು ಹಾವು, ನಾಲ್ಕನೇ ಆಪ್ಷನ್ನ ದನಿ ವೆಂಕಪ್ಪಯ್ಯ. ಇಲ್ಲಿ ಕೆಲವೊಂದು ಜನ ನೀವೇನು ಮಾಡ್ತೀರಿ, ಆಪ್ಷನ್ ನೋಡಿದಾಗ ಇಲ್ಲಿ ಒಂದನೇ ಆಪ್ಷನ್ ಬೆಳ್ಳಿ ಲೋಟ ಅಂತ ಆಗ್ಬೋದಲ್ಲ ಅಂಥೇಳಿ, ಯಾಕಂದರೆ ಇಲ್ಲಿ ಬೆಳ್ಳಿಯದಾದರೇನಂತೆ ಅಂತೇಳಿ ಅವ್ರು ಹೇಳಿದಾರಲ್ಲ, ಅದಕ್ಕೋಸ್ಕರವಾಗಿ ಇದು ಆಗ್ಬೋದಲ್ಲ ಅಂತ ವಿಚಾರ ಮಾಡ್ತೀರಿ. ದಯವಿಟ್ಟು ಈ ಒಂದನೇ ಆಪ್ಷನ್ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತಂದರೆ ಇಲ್ಲಿ ಈ ಒಟ್ಟಾರೆಯಾಗಿರ್ತಕ್ಕಂಥ ಭಾವ ಏನಿದೆ ಚಿನ್ನಮ್ಮಂದು ಅಂತಂದರೆ ಅಲ್ಲಿ ದಣಿಯವರನ್ನು ಅದು ಅಂದರೆ ಪರೋಕ್ಷವಾಗಿ ಅವನನ್ನು ನಿಂದಿಸುವಂತಹ ಒಂದು ಮಾತುಗಳು ಇದರಲ್ಲಿ ಅಡಗಿದೆ. ಮತ್ತು ಇಲ್ಲಿ ಬೆಳ್ಳಿ ಲೋಟ ಅಂದರೆ ಬೆಳ್ಳಿಯದಾದರೇನಂತೆ, ಬೆಳ್ಳಿ ಅನ್ನೋ ಶಬ್ದ ಕೊಟ್ಟಿದ್ದಾರಲ್ಲ ಸರ್ ಅಂತ ಕೇಳ್ಬೋದು ನೀವು. ಇಲ್ಲಿ ಬೆಳ್ಳಿ ಅನ್ನುವಂಥ ಶಬ್ದ ಯಾಕೆ ಕೊಟ್ಟಿದ್ದಾರೆ ಅಂತಂದರೆ ಬೆಳ್ಳಿ ಬೆಲೆ ಬಾಳುವಂತಹದ್ದು, ಹೌದಾ? ಇಲ್ಲಿ ಬೆಳ್ಳಿ ಬೆಲೆ ಬಾಳುವಂತಹ ಒಂದು ವಸ್ತು. ಅದಕ್ಕೋಸ್ಕರವಾಗಿ ಇಲ್ಲಿ ಬೆಳ್ಳಿ ಅಂತಂದರೆ ಬೆಳ್ಳಿ ಅಂತ ಅರ್ಥ ಮಾಡ್ಕೋಬಾರ್ದು. ಅಂದರೆ ಈ ದನಿಯವರ ಒಂದು ಶ್ರೀಮಂತಿಕೆ ಅಂತ ನೀವು ಅರ್ಥ ಮಾಡ್ಕೋಬೇಕಿಲ್ಲಿ. ಅವರು ಎಷ್ಟೇ ಶ್ರೀಮಂತ ಆದ್ರೇನು ಬುದ್ಧಿ ಮಣ್ಣಿಗಿಂತಲೂ ಬುರ್ನಾಸು, ಮೂರು ಕಾಸಿನದ್ದು. ಅವ್ರು ಎಷ್ಟೇ ಶ್ರೀಮಂತ ಆದ್ರೇನು ಅವರ ಬುದ್ಧಿ ಬಹಳ ಕೇವಲಿದೆ, ಅಂದರೆ ನಮ್ಮಂಥವ್ರನ್ನ ಬಹಳ ಕೀಳೋ ದೃಷ್ಟಿಯಿಂದ ಅವ್ರು ನೋಡಿದರು ಅಂಥೇಳಿ. ಅದಕ್ಕೋಸ್ಕರವಾಗಿ ಇದನ್ನು ಅವರ ಶ್ರೀಮಂತಿಕೆಗೆ ಹೋಲಿಕೆ ಮಾಡಿದ್ದಾರೆ. ದಯವಿಟ್ಟು ಇದನ್ನು ನೀವು ಇದಕ್ಕೆ ಹೋಲಿಕೆ ಮಾಡ್ಕೋಕೆ ಹೋಗಬೇಡ್ರಿ. ಅದಕ್ಕೋಸ್ಕರವಾಗಿ ಇಲ್ಲಿ ಈ ಒಂದು ಸಾಲುಗಳಲ್ಲಿ ಆ ಚಿನ್ನಮ್ಮ ಆ ದನಿ ವೆಂಕಪ್ಪಯ್ಯನವರ ಕುರಿತು ಏನಪ್ಪ ಅಂದರೆ ನಿಂದನೆ ಮಾಡಿದ್ದು ಇಲ್ಲಿ ಅಡಗಿರೋದ್ರಿಂದ ಇಲ್ಲಿ ನೋಡಿ ಎರೆಹುಳು ಅಂತ ಕೂಡ ಅರ್ಥ ಆಗೋದಿಲ್ಲ, ಇದು ಸರಿಯಾದ ಉತ್ತರ ಅಲ್ಲ. ಹಾವು ಅಂತೂ ಮೊದಲೇ ಅಲ್ವಾ. ಇಲ್ಲಿ ನಾಲ್ಕನೇ ಆಪ್ಷನ್ ನೋಡಿ, ಹೌದಾ? ಈ ದನಿ ವೆಂಕಪ್ಪಯ್ಯ ಇವರ ಕುರಿತು ಏನಪ್ಪ ಅಂದರೆ ಆ ಸಾಲುಗಳಲ್ಲಿ ಅರ್ಥ ಬಂದೈತಿ.
ಅಂದ್ರೆ ಚಿನ್ನಮ್ಮ ಈ ಎಲ್ಲ ಸಾಲುಗಳನ್ನು ಹೇಳೋದು ದನಿಯವರ ವ್ಯಕ್ತಿತ್ವದ ಬಗ್ಗೆ, ಅದಕ್ಕೋಸ್ಕರವಾಗಿ ದನಿ ವೆಂಕಪ್ಪಯ್ಯ ಅಂತ ನೀವು ಹಾಕಬೇಕು. ಇಲ್ಲಿ ನಂತರ ಬರ್ತಕ್ಕಂಥ ಪ್ರಶ್ನೆಯನ್ನು ತಾವು ಗಮನಿಸಬೇಕು. ಇದೇ ಲೋಟವಲ್ಲವೇ ತನ್ನ ಬೆವರಿನ ಬೆಲೆ ಕಳೆದದ್ದು, ಕಳ್ಳತನದ ಕಿರೀಟವನ್ನು ತನ್ನ ಮುರುಕಲು ಗುಡಿಸಲು ಛಾವಣಿಗೆ ಜೋಡಿಸಿದ್ದು. ಈ ಸಾಲುಗಳನ್ನು ಕೊಟ್ಟು ಕೆಳಗಡೆ ಪ್ರಶ್ನೆ ಕೇಳಿದ್ದಾರೆ ನೋಡಿ, ಚಿನ್ನಮ್ಮಳಿಗೆ ಬೆಳ್ಳಿ ಲೋಟದ ಮೇಲೆ ಕೋಪ ಉಂಟಾಗಲು ಕಾರಣವೇನು ಅಂಥೇಳಿ. ಹೌದಾ? ಇಲ್ಲಿ ನಾಲ್ಕು ಉತ್ತರ ಕೊಟ್ಟಿದ್ದಾರೆ, ಗಮನಿಸಬೇಕು. ಚಿನ್ನಮ್ಮಳಿಗೆ ಬೆಳ್ಳಿ ಲೋಟದ ಮೇಲಿದ್ದ ಪ್ರೀತಿ ಕಾಳಜಿಯಿಂದ, ಎರಡನೇದು ಪಡಿ ಇಲ್ಲದೆ ಅವಳು ತನ್ನ ಕುಟುಂಬದ ಮೇಲಿದ್ದ ಪ್ರೀತಿ ಕಾಳಜಿಯಿಂದ, ಮೂರನೇ ಆಪ್ಷನ್ನ ದನಿಗಳು ಹೊಳೆಯ ಹೂಳೆತ್ತುವ ಕೆಲಸಕ್ಕೆ ಕಳಿಸಿದ್ದರಿಂದ, ನಾಲ್ಕನೇದು ನೋಡಿ ಬೆಳ್ಳಿ ಲೋಟದಿಂದ ಇಡೀ ಚಿನ್ನಮ್ಮನ ಕುಟುಂಬವೇ ಅವಮಾನ ಸಂಕಟ ಅನುಭವಿಸಿದ್ದರಿಂದ. ಇದೇ ಏನಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ. ಹೌದಾ? ಇಲ್ಲಿ ಯಾಕೆ ಇದು ನಾಲ್ಕನೇ ಆಪ್ಷನ್ನ ನಿಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಇಲ್ಲಿ ಹೇಳ್ತಾರೆ ನೋಡ್ರಿ, ಇದೇ ಲೋಟವಲ್ಲವೇ ತನ್ನ ಬೆವರಿನ ಬೆಲೆ ಕಳೆದದ್ದು. ತಮಗೆಲ್ಲ ಗೊತ್ತಿದೆ, ಗದ್ಯ ಭಾಗವನ್ನು ಓದುವಂಥ ಸಮಯದಲ್ಲಿ ಅಥವಾ ಅಲ್ಲಿ ನಿಮಗೆ ಉಪನ್ಯಾಸಕರು ಹೇಳುವಂಥ ಸಮಯದಲ್ಲಿ ಹೇಳಿರ್ತಾರೆ, ಈಗಾಗಲೇ ಬೆಳ್ಳಿ ಲೋಟ ಅದು ಹೊಳೆಯಲ್ಲಿ ಏನಪ್ಪ ಅಂದರೆ ಅದು ಕಳೆದಿರ್ತದೆ. ಅದು ಬೇಸಿಗೆಯಲ್ಲಿ ಹೂಳೆತ್ತುವಂಥ ಸಂದರ್ಭದಲ್ಲಿ ಕುದುಪ ಮತ್ತು ಚಿನ್ನಮ್ಮನಿಗೆ ಅದು ಸಿಕ್ಕಿಬಿಡ್ತದೆ. ಅದನ್ನು ಚಿನ್ನಮ್ಮ ಏನು ಮಾಡ್ತಾಳು ಅಂತಂದರೆ ನೀರಿನಲ್ಲಿ ತೊಳೆದು ಅದನ್ನು ಒಂದು ಸಾರಿ ಮೇಲೆ ಎತ್ತಿ ನೋಡ್ತಾಳೆ. ನೋಡುವ ಸಮಯದೊಳಗೆ ಇದೇ ಮಾತನ್ನು ಹೇಳ್ತಾಳೆ ಅವಳು. ಹೌದಾ? ಇದೇ ಲೋಟವಲ್ಲವೇ ತನ್ನ ಬೆವರಿನ ಬೆಲೆ ಕಳೆದದ್ದು. ಅಂದರೆ ಬೆವರಿನ ಬೆಲೆ ಕಳೆದದ್ದು ಅಂತಂದ್ರೆ ಏನು ಅಂದರೆ ನನ್ನ ಶ್ರಮಕ್ಕೆ ಬೆಲೆ ಇಲ್ಲದಂಗೆ ಮಾಡಿದ್ದು ಅಂತೇಳಿ. ಅಂದರೆ ನಾನು ಕೂಲಿ ಇಲ್ಲದೆ ದುಡಿದದ್ದು, ಕೂಲಿ ಕೊಡದೇ ಇರೋಕ್ಕೆ ಕಾರಣ ಇದೇ ಬೆಳ್ಳಿ ಲೋಟವಲ್ಲವೇ. ಕಳ್ಳತನದ ಕಿರೀಟವನ್ನು ತನ್ನ ಮುರುಕಲು ಗುಡಿಸಲು ಚಾವಣಿಗೆ ಜೋಡಿಸಿದ್ದು. ನನ್ನ ಬಡತನಕ್ಕೆ, ಅಂದರೆ ನಮ್ಮ ಬಡವರಿಗೆ ಕಳ್ಳತನದ ಅಪವಾದವನ್ನು ಇದೇ ಬೆಳ್ಳಿ ಲೋಟ ಏನಪ್ಪ ಅಂದ್ರೆ ನನಗೆ ಅಪವಾದ ಹೊರಿಸ್ತು ಅಂತೇಳಿ. ಹೌದಾ? ಅದಕ್ಕೆ ಈ ಮಾತನ್ನು ಬೆಳ್ಳಿ ಲೋಟದ ಮ್ಯಾಗಿನ ಸಿಟ್ಟಿನಿಂದ ಅವಳು ಅಂತಂದಿಲ್ಲ, ಅದ್ರ ಬಗ್ಗೆ ತಿರಸ್ಕಾರ ಇಲ್ಲ. ಅಂದರೆ ಇದೇ ಬೆಳ್ಳಿ ಲೋಟ ಒಂದು ಕಾರಣ ಇಟ್ಟುಕೊಂಡು ಈ ಶ್ರೀಮಂತರು ಅಂದ್ರೆ ದನಿಯವರು ಏನು ಮಾಡ್ತಾರೋ ಅಂದ್ರೆ ನಮ್ಮನ್ನು ಶೋಷಣೆ ಮಾಡಿದ್ರಲ್ಲ ಅಂತ ಹೇಳಿ ಅಲ್ಲಿ ಒಂದು ನೋವಿದೆ. ಅದಕ್ಕೋಸ್ಕರವಾಗಿ ಚಿನ್ನಮ್ಮಳಿಗೆ ಬೆಳ್ಳಿ ಲೋಟದ ಮೇಲಿದ್ದ ಪ್ರೀತಿ ಕಾಳಜಿಯಿಂದಂತೂ ಅಲ್ಲವೇ ಅಲ್ಲ, ಪಡಿ ಇಲ್ಲದೆ ಅವಳು ತನ್ನ ಕುಟುಂಬದ ಮೇಲಿದ್ದ ಪ್ರೀತಿ ಕಾಳಜಿಯಿಂದ ಅಲ್ಲ, ದನಿಗಳು ಹೊಳೆಯ ಹೂಳೆತ್ತುವ ಕೆಲಸಕ್ಕೆ ಕಳಿಸಿದ್ದರಿಂದ ಇದು ಕೂಡ ಅಲ್ಲ. ಈ ನಾಲ್ಕನೇ ಆಪ್ಷನ್ ನೋಡಿ, ಇದೇ ಸರಿಯಾದ ಉತ್ತರ. ಬೆಳ್ಳಿ ಲೋಟದಿಂದ ಇಡೀ ಚಿನ್ನಮ್ಮನ ಕುಟುಂಬವೇ ಅವಮಾನ ಸಂಕಟ ಅನುಭವಿಸಿದ್ದರಿಂದ. ಹೌದಾ? ಈ ಎರಡೂ ಕಾರಣಗಳಿಂದ ಅವಳು ಏನು ಮಾಡ್ತಾಳು ಅಂದ್ರೆ ಈ ಒಂದು ಮಾತನ್ನು ಅವಳು ಹೇಳ್ತಾಳೆ, ಬೈತಾಳೆ. ಇನ್ನು ನಂತರ ಬರ್ತಕ್ಕಂಥ ಪ್ರಶ್ನೆ ಅಂತ ನಾವು ಗಮನಿಸ್ಬೋದು.
ಬೆಳ್ಳಿ ಲೋಟವನ್ನು ಹೊಳೆಗೆ ಎಸೆದ ಚಿನ್ನಮ್ಮ ನೀರಲ್ಲಿ ಮುಳುಗಿ ಎದ್ದದ್ದು ಏಕೆ? ಹಿಂಗೂ ಕೇಳ್ಬೋದು ಈ ಪ್ರಶ್ನೆಯನ್ನು. ಕೆಲವು ಸಾರಿ ಕೇಳಿದ್ದಾರೆ. ಬೆಳ್ಳಿ ಲೋಟವನ್ನು ಹೊಳೆಗೆ ಎಸೆದ ಚಿನ್ನಮ್ಮ ನೀರಲ್ಲೊಮ್ಮೆ ಸಂಪೂರ್ಣವಾಗಿ ಮುಳುಗಿ ಎದ್ದಳು ಅಂತ ಹಿಂಗೂ ಕೂಡ ಕೊಟ್ಟಿದ್ದಾರೆ. ಅವಾಗ ಯಾಕೆ ಎದ್ದಳು, ನೀರಲ್ಲಿ ಯಾಕೆ ಮುಳುಗಿದಳು, ಹೌದಾ, ಯಾವ ಕಾರಣಕ್ಕೋಸ್ಕರ ನೀರಲ್ಲಿ ಮುಳುಗಿದಳು ಅನ್ನುವಂಥ ಭಾವ, ಅವಳ ಮನಸ್ಸಿನ ಭಾವ ಏನಿತ್ತು ಅನ್ನೋದಕ್ಕೆ ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ಕೂಡ ಕೇಳಿದ್ದಾರೆ. ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಬಿಸಿಲಲ್ಲಿ ಸುಸ್ತಾಗಿದ್ದಕ್ಕೆ, ಮನೆಯಲ್ಲಿ ಸ್ನಾನ ಮಾಡದೇ ಇರುವುದಕ್ಕೆ, ಮೂರನೇದ್ದು ಕೆಲಸದಿಂದ ತಪ್ಪಿಸಿಕೊಳ್ಳಲು, ನಾಲ್ಕನೇದು ಸುಳ್ಳು ಆರೋಪದಿಂದ ಮುಕ್ತಳಾದದ್ದಕ್ಕೆ. ಇಲ್ಲಿ ಬೆಳ್ಳಿ ಲೋಟದ ಅಪವಾದ ಅವಳಿಗೆ ಬಂದಂದಿನಿಂದ ಅವಳು ಅಂದರೆ ಮನಸ್ಥಿತಿ ತುಂಬ ಕೆಟ್ಟಿದೆ. ಕೊನೆಗೆ ಆ ಬೆಳ್ಳಿ ಲೋಟ ಸಿಕ್ಕ ತಕ್ಷಣ ಅವಳು ಏನು ಮಾಡ್ತಾಳು ಅಂದರೆ ಅದನ್ನು ದನಿಯವರಿಗೆ ತೋರಿಸಿ, ನಾನೇನು ಬೆಳ್ಳಿ ಲೋಟವನ್ನು ಕದ್ದಿಲ್ಲ ಅಂತೇಳಿ ತೋರಿಸಿ ಏನು ಮಾಡ್ತಾಳು ಅಂತಂದರೆ ಅದನ್ನು ಹೊಳೆಗೆ ಎಸೆದೇ ಬಿಡ್ತಾಳೆ. ಎಸೆದು ಬಿಟ್ಟ ಅವಳು ಏನು ಮಾಡ್ತಾಳು ಅಂತಂದರೆ ಒಂದು ಸಾರಿ ನೀರಲ್ಲಿ ಮುಳುಗಿ ಸಂಪೂರ್ಣವಾಗಿ ಎದ್ದು ಬಿಡ್ತಾಳೆ. ಯಾಕೆ ಅಂತಂದರೆ ಬಿಸಿಲಲ್ಲಿ ಸುಸ್ತಾಗಿದ್ದಕ್ಕೆ ಅಲ್ಲ, ಮನೆಯಲ್ಲಿ ಸ್ನಾನ ಮಾಡದೇ ಇರುವುದಕ್ಕೂ ಕೂಡ ಅಲ್ಲ, ಕೆಲಸದಿಂದ ತಪ್ಪಿಸಿಕೊಳ್ಳಲು ಅಲ್ಲ, ಅವಳು ಸುಳ್ಳು ಆರೋಪದಿಂದ ಮುಕ್ತಳಾದದ್ದಕ್ಕೆ. ಇದು ಏನಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ. ಅಂದರೆ ಆ ಬೆಳ್ಳಿ ಲೋಟವನ್ನು ಪೂರ್ತಿಯಾಗಿ ಅವಳು ಎಸೆದ ಕೊನೆಗೆ ದಣಿಯವರ ಮುಂದೆ ನಾನೇನು ಬೆಳ್ಳಿ ಲೋಟವನ್ನು ಕದ್ದೇ ಇಲ್ಲ ಅಂಥೇಳಿ ಸಾಬೀತುಪಡಿಸಿಬಿಟ್ಲಲ್ಲ, ಅದಕ್ಕೋಸ್ಕರವಾಗಿ ಅವಳು ಆ ಒಂದು ನೀರಿನಲ್ಲಿ ಮುಳುಗೆದ್ದಳು. ಅಂದರೆ ಮುಕ್ತಳಾದ ಭಾವ, ಅಪವಾದದಿಂದ ಮುಕ್ತಳಾಗಿರ್ತಕ್ಕಂಥ ಭಾವ ಅಂತೇಳಿ. ಇನ್ನು ನಂತರ ಬರ್ತಕ್ಕಂಥ ಪ್ರಶ್ನೆಯನ್ನು ತಾವು ಗಮನಿಸಬೇಕು. ಇಲ್ಲಿ ನೋಡಿ, ಕಾದು ಬತ್ತಿರುವ ಹೊಳೆಯಿಂದ ಹೂಳೆತ್ತಿ ತಂದು ತೆಂಗಿನ ತೋಟಕ್ಕೆ ಹಾಕಬೇಕೆಂದು ದನಿಗಳು ಕುದುಪನಿಗೆ ಸೂಚನೆ ನೀಡುತ್ತಿದ್ದರು. ದನಿಗಳ ಮಾತು ಚಿನ್ನಮ್ಮನ ಕಿವಿಗೂ ತಲುಪುತ್ತಿದೆ. ಆದರೆ ಅದು ತನಗಲ್ಲ, ತನ್ನ ಕಿವಿ ಬೀಡಿನ ಬುಗುಡಿಗೆ ಎಂಬಂತೆ ತಾನು ದನಿಗಳ ಮನೆಯ ಮುಸರೆ ಪಾತ್ರೆ ತಿಕ್ಕುತ್ತಾ ಹೊಳೆಯ ಬಗ್ಗೆಯೇ ತಲೆ ಕೆಡಿಸಿಕೊಳ್ಳುತ್ತಿದ್ದಳು. ಹೌದಾ? ಈ ಒಂದು ಸಾಲನ್ನು ಕೊಟ್ಟು ಪ್ರಶ್ನೆ ಕೇಳಿದ್ದಾರೆ ನೋಡಿ. ಈ ಮೇಲಿನ ಸಾಲುಗಳಲ್ಲಿ ಇರುವ ಚಿನ್ನಮ್ಮಳ ಭಾವ. ಹೌದಾ? ಇಲ್ಲಿ ತಮಗೆ ಗೊತ್ತಿದೆ, ಬೆಳ್ಳಿ ಲೋಟ ಕದ್ದತನದ ಅಪವಾದ ಆ ಒಂದು ಕುದುಪನ ಸಂಸಾರದ ಮೇಲೆ ಬಂದು ಕೊನೆಗೆ ಒಂದು ಒಪ್ಪಂದವನ್ನು ಮಾಡಿಕೊಳ್ತಾರೆ ಅವರು. ಅಂದರೆ ಈ ಬೆಳ್ಳಿ ಲೋಟ ನೀವೇ ಕದ್ದಿರಿ, ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದ್ರೆ ಮುಂದಿನ 3 ಬೇಸಿಗೆವರೆಗೂ ಕೂಡ ನೀವು ಅಂದರೆ ಫ್ರೀಯಾಗಿ ದುಡಿಬೇಕು, ನಿಮ್ಮ ದುಡಿತಕ್ಕೆ ಪಡಿಯಿಲ್ಲ ಅಂತ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ, ಒಪ್ಪಂದವನ್ನು. ಮಾರನೇ ದಿವಸ ಅದೇ ಒಂದು ಈ ಬೇಸಿಗೆ ಅಂದರೆ ಬೇಸಿಗೆ ಬಂದ ತಕ್ಷಣ ಆ ಒಂದು ಕುದುಪಣಿಗೆ ದನಿಗಳು ಏನು ಹೇಳ್ತಿರ್ತಾರೆ ಅಂದರೆ, ಆ ಒಂದು ನದಿಯ ದಡದಲ್ಲಿರ್ತಕ್ಕಂತಹ ಆ ಒಂದು ಕೆಸರನ್ನು ತಂದು ನೀನು ಏನು ಮಾಡಬೇಕು ಅಂತಂದರೆ ಇಲ್ಲಿ ತೆಂಗಿನ ತೋಟದ ಬುಡಕ್ಕೆ ಹಾಕಬೇಕು ಅಂತ ಹೇಳ್ತಾ ಇರ್ತಾರೆ, ಸೂಚನೆ ಕೊಡ್ತಿರ್ತಾರೆ. ಅಲ್ಲೇ ಪಾತ್ರೆಯನ್ನು ತಿಕ್ಕುವುದರಲ್ಲಿ ನಿರತರಾಗಿರ್ತಕ್ಕಂಥ ಚಿನ್ನಮ್ಮ ಆ ಒಂದು ದನಿಗಳ ಮಾತು ಕೇಳ್ತಾ ಇದ್ದರೂ ಕೂಡ ಅವಳು ಅದನ್ನು ಸರಿಯಾಗಿ ಕೇಳಿಸ್ಕೊಳ್ತಾ ಇರಲಿಲ್ಲ, ಅಂದರೆ ತಿರಸ್ಕಾರ ಮಾಡ್ತಾಯಿದ್ದಳು. ಏಕೆ ಅನ್ನೋದನ್ನು ಕೇಳಿದ್ದಾರೆ. ಹೌದಾ? ಯಾಕೆ ಅವಳು ಅದು ಕೇಳಿದರೂ ಕೂಡ ಕೇಳಿದ್ರ ಥರ ಇದ್ದಳು ಅಂತಂದರೆ ಇಲ್ಲಿ ಪ್ರಶ್ನೆ ಕೊಟ್ಟು ಕೇಳಿದರೆ ಚಿನ್ನಮ್ಮಳ ಭಾವ ತಿರಸ್ಕಾರ ಮಾಡೋದಕ್ಕೆ ಕಾರಣ ಏನು? ಕುದುಪಣ ಚಿಂತೆ ಅಲ್ವೇ ಅಲ್ಲ, ಚಿನ್ನಮ್ಮಳ ಅಹಂಕಾರನೂ ಕೂಡ ಅಲ್ಲ, ಕಿವಿ ಕೇಳಿಸ್ತಿಲ್ಲ, ಅವ್ರಿಗೆ ಕಿವಿ ಕೇಳಿಸ್ತಿತ್ತು, ಇದು ಕೂಡ ಉತ್ತರ ಅಲ್ಲ. ಚಿನ್ನಮ್ಮಳ ಅಸಹಾಯಕತೆ ನೋವು ಅಂತಂದರೆ ನಾನು ಈ ಒಂದು ಸೂಚನೆ ದನಿಗಳು ಕೊಡ್ತಾ ಇದ್ದಾರಲ್ಲ ನನ್ನ ಗಂಡನಿಗೆ, ಹೌದಾ, ಇದು ನಾನು ಯಾವ ಒಂದು ಪ್ರತಿಫಲಕ್ಕೋಸ್ಕರ ಈ ಕೆಲಸ ಮಾಡಬೇಕು, ನನಗೆ ಅವರು ಏನು ಅಂದರೆ ಈ ಒಂದು ಶ್ರಮಕ್ಕೆ ನನಗೆ ಅವರು ನಿಜವಾಗಲೂ ಕೂಡ ಕೂಲಿ ಕೊಡ್ತಾರಾ, ಸುಮ್ಮ ಸುಮ್ಮನೆ ನಾನು ದುಡಿಯೋದು ಬಂತಲ್ಲ, ಸುಮ್ಮ ಸುಮ್ಮನೆ ನಾನು ಈ ಒಂದು ಅಪವಾದ ತಲೆ ಮೇಲೆ ಹೊತ್ಕೊಂಡನಲ್ಲ ಅಂತ ತಿಳ್ಕೊಂಡು ಅವಳು ಆ ಒಂದು ತಿರಸ್ಕಾರ ಮನೋಭಾವನೆ ಅಥವಾ ಅವಳಿಗೆ ಒಂದು ಅಸಹಾಯಕತೆ ಅಥವಾ ನೋವು ಇದೆ. ಅದಕ್ಕೋಸ್ಕರವಾಗಿ ನಾಲ್ಕನೇ ಉತ್ತರ ಸರಿಯಾಗ್ತದೆ. ಆಮೇಲೆ ನಂತರ ಬರ್ತಕ್ಕಂಥ ಪ್ರಶ್ನೆಯನ್ನು ತಾವು ಗಮನಿಸಬೇಕು. ಇಲ್ಲಿ ಆ ಸಂಕಟ ಉಂಡ ಜೀವಕ್ಕೆ ಏನೆನಿಸಿತ್ತು ಆ ಕ್ಷಣ? ಚಿನ್ನಮ್ಮ ಥಟ್ಟನೆ ಪೂರ್ವಾಭಿಮುಖವಾಗಿ ನಡೆದಳು. ಆ ಹೊಳೆಯಲ್ಲಿ 10 ಹೆಜ್ಜೆ ಹಾಕಿ 11ನೇ ಹೆಜ್ಜೆಯಡಿ ನಿಂತವಳು. ಅತ್ತ ದೂರದಲ್ಲಿದ್ದ ಹೊಳೆಯ ಆಳ ಮಡುವತ್ತ ಬೆಳ್ಳಿ ಲೋಟವನ್ನು ಎಸೆದೇ ಬಿಟ್ಲು. ಹೌದಾ? ಈಗ ನಿಮಗೆ ಹೇಳಿದ್ನೆಲ್ಲ, ಆ ಒಂದು ಬೆಳ್ಳಿ ಲೋಟವನ್ನು ದನಿಗಳಿಗೆ ತೋರಿಸಿ ಕೊನೆಗೆ ಹೊಳೆಯಲ್ಲಿ 10 ಹೆಜ್ಜೆಯನ್ನಿಟ್ಟು 11ನೇ ಹೆಜ್ಜೆಗೆ ನಿಂತು ಆ ಬೆಳ್ಳಿ ಲೋಟವನ್ನು ಮೇಲೆ ಎತ್ತಿ ತೋರಿಸಿ ದನಿಗಳಿಗೆ ಅದನ್ನು ಸಂಪೂರ್ಣವಾಗಿ ಆಳದ ಮಡುವಿಗೆ, ಅಂದರೆ ಜಾಸ್ತಿ ನೀರಿರ್ತಕ್ಕಂಥ ಸ್ಥಳಕ್ಕೆ ಅದನ್ನು ಎಸೆದೇ ಬಿಟ್ಲು. ಯಾಕೆ ಎಸೆದಳು ಅವಳು? ದನಿಗಳ ಬೆಳ್ಳಿ ಲೋಟದ ಈ ಸಾಲುಗಳು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ? ಹೌದಾ? ಇಲ್ಲಿ 4 ಉತ್ತರ ಕೊಟ್ಟಿದ್ದಾರೆ ನೋಡಿ. ಉಳ್ಳವರ ಮೇಲಿನ ಆಕ್ರೋಶ, ಶೋಷಿತರ ಮೇಲಿನ ದೌರ್ಜನ್ಯ, ಬೆಳ್ಳಿ ಲೋಟದ ಮೇಲಿನ ಅಸೂಹೆ, ದನಿ ವೆಂಕಪ್ಪಯ್ಯನ ಸ್ವಾರ್ಥ. ಇಲ್ಲಿ 4 ಉತ್ತರ ಸರಿಯಾಗಿರ್ತಕ್ಕಂಥ ಉತ್ತರ ನಾನು ಈಗಾಗಲೇ ನಿಮಗೆ ಹೇಳಿದ್ದೀನಿ. ಇಲ್ಲಿ ಯಾವುದು ಅಂದ್ರೆ ಶೋಷಿತರ ಮೇಲಿನ ದೌರ್ಜನ್ಯ ಅಂತೇಳಿ. ಹೌದಾ? ಅಂದರೆ ಇಲ್ಲಿ ಆ ಒಂದು ಬೆಳ್ಳಿ ಲೋಟವನ್ನು ದನಿಯವರು ವಾಪಸ್ ಕೊಡ್ತಿರ್ಬೋದು ಅಂತೇಳಿ ಅವ್ರ ನಿರೀಕ್ಷೆಯಲ್ಲಿದ್ದಾಗ ಅದನ್ನು ಅವಳು ಕೊಡೋದೇ ಇಲ್ಲ, ನೀರಿಗೆ ಎಸೆದು ಬಿಡ್ತಾಳೆ. ಯಾಕಂತಂದರೆ ಇಲ್ಲಿ ಉಳ್ಳವರ ಮೇಲಿನ ಆಕ್ರೋಶ ಅಂತೂ ಕೂಡ ಅಲ್ಲ ಅಲ್ಲ, ಶೋಷಿತರ ಮೇಲಿನ ದೌರ್ಜನ್ಯ. ಅಂದ್ರೆ ಆ ದನಿಯವರು ಈಗಾಗಲೇ ಶೋಷಣೆಗೆ ಒಳಪಟ್ಟಿರ್ತಕ್ಕಂತಹ ಆ ಒಂದು ಕುದುಪಣ ಸಂಸಾರದ ಮೇಲೆ ಮತ್ತೆ ಶೋಷಣೆಯನ್ನು ಮಾಡ್ತಾ ಇರ್ತಾರೆ. ಅಂದ್ರೆ ದಾರುಣವಾಗಿ ಅವ್ರನ್ನ ಬಳಕೆ ಮಾಡ್ಕೋತಿರ್ತಾರೆ. ಅದಕ್ಕೋಸ್ಕರವಾಗಿ ಇಲ್ಲಿ ನಾವೊಂದು ಸಾರಿ ಹೇಳ್ತೇವಲ್ಲ, ಬಡವನ ಸಿಟ್ಟು ದವಡೆಗೆ ಮೂಲ ಅಂಥೇಳಿ. ಅಂದರೆ ಈ ಒಂದು ಶೋಷಿತ ಕುಟುಂಬಕ್ಕೆ ಪಾಪ ಅವರಿಗೆ ಸಿಟ್ಟಿದೆ, ಆದರೆ ಅದನ್ನು ಆ ಒಂದು ದನಿಗಳ ಮೇಲೆ ಇಡಿಸ್ಕೊಳಕ್ಕೆ ಆಗ್ತಾಯಿಲ್ಲ. ಅದಕ್ಕೋಸ್ಕರವಾಗಿ ಆ ಒಂದು ಬೆಳ್ಳಿ ಲೋಟವನ್ನು ಅವಳು ಎಸೆದಳು. ಹೌದಾ? ಬೆಳ್ಳಿ ಲೋಟದ ಮೇಲಿನ ಅಸೂಯೆ ಕೂಡ ಅಲ್ಲ, ದನಿ ವೆಂಕಪ್ಪಯ್ಯನ ಸ್ವಾರ್ಥ ಕೂಡ ಅಲ್ಲ. ನಿಜವಾದ ಉತ್ತರ ಯಾವುದು ಅಂತಂದರೆ ಶೋಷಿತರ ಮೇಲಿನ ದೌರ್ಜನ್ಯ. ಇದು ಏನಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ. ಈ ರೀತಿಯಾಗಿ ನೀವು ಏನು ಮಾಡಬೇಕು ಅಂದ್ರೆ ಪ್ರಶ್ನೆಗಳನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ಮುಂಬರುವಂತಹ ವಾರ್ಷಿಕ ಪರೀಕ್ಷೆಯಲ್ಲಿ ದಯವಿಟ್ಟು ಯಾವುದೇ ಒಂದು ಹಾಟ್ಸ್ ಪ್ರಶ್ನೆ ಬಂದರೂ ಕೂಡ ಯಾವತ್ತೂ ನೀವು ತಪ್ಪು ಉತ್ತರವನ್ನು ಹಾಕಬಾರ್ದು. ನಾನು ಎಲ್ಲನೂ ಕೂಡ ಸಂಪೂರ್ಣವಾಗಿ ನಿಮಗೆ ಸಂಭವನೀಯ, ಅಂದರೆ ಇಲಾಖೆ ಬಿಟ್ಟಿರ್ತಕ್ಕಂಥ ಸಂಭವನೀಯ ಪ್ರಶ್ನೆಗಳನ್ನು ನಾನು ಚರ್ಚೆ ಮಾಡಿದ್ದೀನಿ. ಎಲ್ಲರೂ ಕೂಡ ದಯವಿಟ್ಟು ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಸರಿಯಾಗಿ ಗಮನಿಸಬೇಕು. ಫಾಸ್ಟಾಗಿ ನೀವು ಅದನ್ನು ಓಡಿಸಿ ನೋಡೋಕೆ ಹೋಗ್ಬೇಡ್ರಿ. ಮತ್ತು ಇನ್ನೂವರೆಗೂ ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ತಮಗೆ ಅದು ಬೇಗ ವಿಡಿಯೋಗಳು ಬಂದು ತಲುಪುತ್ತವೆ. ನಮಸ್ಕಾರ.